ಮಂಜುನಾಥ್ ಭಂಡಾರಿ.
ಸಭಾಪತಿಗಳೇ, ನಿಯಂತ್ರಣಕ್ಕೆ ಬಾರದ ಮರಳು ಅಕ್ರಮ ದಂಧೆ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು, ಕ್ಯಾರೆ ಎನ್ನದ ದಂಧೆಕೋರರು, ಅಕ್ರಮಕ್ಕೆ ಕುಸಿದು ಬೀಳುವ ಸ್ಥಿತಿಯಲ್ಲಿಯೇ ಜಿಲ್ಲೆಯ ಹಲವು ಸೇತುವೆಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ದಿನಾಂಕ 5/3/2025ರ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ವರದಿಯಾಗಿರುತ್ತದೆ. ದಕ್ಷಿಣ Kannada ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, RTO, PWD ಸಹಿತ ಹಲವು ವ್ಯವಸ್ಥೆಗಳಿದ್ದರೂ ಅಕ್ರಮ ಮರಳುಗಾರಿಕೆ ನಿಯಂತ್ರಿಸುವಲ್ಲಿ ಎಲ್ಲರೂ ವಿಫಲರಾಗಿದ್ದಾರೆ. 2024ರ ಏಪ್ರಿಲ್ನಿಂದ ಡಿಸೆಂಬರ್ ತನಕ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್, ಅರಣ್ಯ ಮತ್ತು ಲೋಕೋಪಯೋಗಿ ಇಲಾಖೆ ಮೂಲಕ 155 ಪ್ರಕರಣ ದಾಖಲಿಸಿದ್ದು, 49.60 ಲಕ್ಷ ದಂಡ ವಿಧಿಸಿ 73 ಎಫ್ಐಆರ್ಗಳು ದಾಖಲಿಸಿದ್ದರೂ ಅಕ್ರಮ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರಿಂದ ಜಿಲ್ಲೆಯ ಹಲವು ಸೇತುವೆಗಳು ಕುಸಿದು ಬೀಳುವ ಸ್ಥಿತಿಗೆ ತಲುಪಿರುವುದು ವಿಪರ್ಯಾಸವಾಗಿದೆ.
ಲಿಸ್ಟ್ ಲಿಸ್ಟ್ ಲಿಸ್ಟ್
ಜನಪ್ರತಿನಿಧಿಗಳ, ಅಧಿಕಾರಿಗಳ ಕಣ್ಮುಂದೆಯೇ ರಾಜಾರೋಷವಾಗಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದ್ದರೂ ಕ್ರಮ ಕೈಗೊಳ್ಳಬೇಕಾದರೂ ಕೈಕಟ್ಟಿ ಕುಳಿತಿದ್ದಾರೆ.
ರಾಜ್ಯಪಾಲರ ಲಿಸ್ಟ್. ಅದು ಮೂರು.
ಪರಸ್ಪರ ಸಹಕರಿಸಿ ದಾಳಿ ಮಾಡಬೇಕಾದ ಅಧಿಕಾರಿಗಳೇ ಉಸ್ತುವಾರಿ ಸಚಿವರ ಕೆಡಿಪಿ ಸಭೆಯಲ್ಲಿ ಆರೋಪ ಪ್ರತ್ಯಾರೋಪ ಮಾಡಿದ್ದರು. ನಾನ್ CRZ ವ್ಯಾಪ್ತಿಯ 18 ಕಡೆ ಮರಳು ದಿಬ್ಬ ತೆರವಿಗೆ ಅವಕಾಶ ನೀಡಲಾಗಿದೆ.
ನೀನು ಬರುವುದಿಲ್ಲ. ಟೈಮ್ ಹಾಕಿಲ್ಲ ನೀವು.
CRZ ವ್ಯಾಪ್ತಿಯ ಮಂಗಳೂರು ಮತ್ತು ಉಳ್ಳಾಲ ತಾಲೂಕಿನಲ್ಲಿ 2019ರಲ್ಲಿ ಮರಳುಗಾರಿಕೆ ನಿಷೇಧಿಸಲಾಗಿದೆ. ಪರ್ಮಂಕಿಯಲ್ಲಿ ಕಿರು ನೀರಾವರಿ ಇಲಾಖೆಗೆ, ಅಡ್ಯಾರ್ನಲ್ಲಿ ಜಕರಿಯಾ ಕೊಡಿಬೊಟ್ಟು ಮುಗರು ಎಂಬಲ್ಲಿ ಪ್ರವೀಣ್ ಆಳ್ವ ಮತ್ತು ರಾಜೇಂದ್ರ ಮೆಂಡನ್ ಎಂಬುವರಿಗೆ ಮರಳುಗಾರಿಕೆಗೆ ಅನುಮತಿ ಇದೆ. ಉಳಿದೆಡೆ ಅಕ್ರಮವಾಗಿ ನಡೆಯುತ್ತಿದ್ದು ಅತ್ತ ಅಧಿಕಾರಿಗಳು ಸುಳಿಯುವುದೇ ಇಲ್ಲ. ಪ್ರಸ್ತುತ ಯಂತ್ರಗಳ ಬಳಕೆ, ದ್ವೀಪ ಸೇತುವೆಗಳಿಗೆ ಹಾನಿ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದರೆ ಮಾತ್ರ ಕೆಲವೊಮ್ಮೆ ದಾಳಿ ಮಾಡುತ್ತಾರೆ. ಜಿಲ್ಲಾ ಟಾಸ್ಕ್ ಫೋರ್ಸ್ನಲ್ಲಿ ಕಂದಾಯ, ಪೊಲೀಸ್, RTO, PWD ಸಹಿತ 12 ಇಲಾಖೆಗಳಿಗೆ ದಾಳಿ ಮಾಡುವ ಅನುಮತಿ ಇದ್ದರೂ ಗಣಿ ಇಲಾಖೆಯನ್ನು ಮಾತ್ರ ಬಿಟ್ಟು ಮಾಡಲಾಗಿದೆ. ಜಿಲ್ಲೆಯಲ್ಲಿ ಅಕ್ರಮದ ವಿರುದ್ಧ ದಾಳಿ ಮಾಡಲು ಗಣಿ ಇಲಾಖೆಯ ಬಳಿ 4 ಮಂದಿ ತಾಂತ್ರಿಕ ಅಧಿಕಾರಿ ಮತ್ತು 2 ವಾಹನಗಳಿವೆ. ಆದುದರಿಂದ ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ಸಹಯೋಗ ಪಡೆದು ಅಕ್ರಮವನ್ನು ಮಟ್ಟ ಹಾಕಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಮಂತ್ರಿಗಳನ್ನು ಶೂನ್ಯ ವೇಳೆಯಲ್ಲಿ ಒತ್ತಾಯಿಸುತ್ತಿದ್ದೇನೆ.
ಸನ್ಮಾನ್ಯ ಸಭಾಪತಿಗಳ ಸಂಬಂಧಪಟ್ಟ ಸಚಿವರಿಂದ ಉತ್ತರ ಒದಗಿಸಲಾಗುತ್ತದೆ.